ವೇದಿಕೆ ಮುಂದಿರುವಂಥ ಎಲ್ಲ ಆತ್ಮೀಯರೇ, ನಿಮ್ಮೆಲ್ರಿಗೂ ನನ್ನ ನಮಸ್ಕಾರ. ಇವತ್ತು ತಾಯಿ ದಿವಸ, ತಾಯಿ ಬಗ್ಗೆ ಮಾತಾಡುವಂಥ ದಿವಸ. ನಾವು ಸಾಕಷ್ಟು ಸ್ತೋತ್ರಗಳನ್ನು ಕೇಳಿದ್ದೇವೆ, ಲಲಿತಾ ಸಹಸ್ರನಾಮ ಅಂತ, ದುರ್ಗಾ ಸಪ್ತಶತಿ ಅಂತ ಕೇಳಿದ್ದೀವಿ. ತಾವಿಗೆ ಸಾವಿರಾರು ಹೆಸರು ತಾಯಿಗೆ. ಅದರ ಜೊತೆಗೆ ಇನ್ನೊಂದು ಕೆಲವು ಹೆಸರುಗಳಿದ್ದಾವೆ. ಅದರ ಕೆಲವರು ನಾವು ತಾಯಿ ಅಂತೇವೆ, ಅಮ್ಮ ಅಂತೇವೆ, ಅವ್ವ ಅಂತೇವೆ, ಆಯಿ ಅಂತೇವೆ, ಮಾ ಅಂತೇವೆ. ಇವೆಲ್ಲವೂ ತಾಯಿ ಹೆಸರುಗಳೇ. ನಮ್ಮ ದೇಶಕ್ಕೆ ತಾಯಿಗೆ ಬಹಳ ಬಹು ದೊಡ್ಡ ಮಹತ್ವ ಕೊಟ್ಟಂಥ ದೇಶ ನಮ್ಮದು. ನಮ್ಮ ಪರಂಪರೆಯಲ್ಲಿ ಬಂದಿರೋದು ಮೊದಲು ಮಾತೃದೇವೋ ಭವ, ಆಮೇಲೆ ಪಿತೃದೇವೋ ಭವ, ಆಮೇಲೆ ಆಚಾರ್ಯ ದೇವೋ ಭವ. ಮೊಟ್ಟ ಮೊದಲು ತಾಯಿ ಜನ್ಮ ಕೊಟ್ಟಂಥವಳು, ತನ್ನ ರಕ್ತವನ್ನು ಹಂಚಿಕೊಂಡು ಹುಟ್ಟಿಸಿದಂಥ ತಾಯಿ. ತಾಯಿ ಕರುಣೆ ಇನ್ಯಾರಿಗೂ ಬರೋಕ್ಕೆ ಸಾಧ್ಯ ಇಲ್ಲ. ನಾನು ಯಾವಾಗಲೂ ಹೇಳ್ತೀನಿ, ಭಗವಂತ ಕಣ್ಣಿಗೆ ಕಾಣಿಸೋಲ್ಲ, ಯಾಕಂದ್ರೆ ತಾಯಿ ಇದ್ದಾಳಲ್ಲ, ನಾನೇ ಯಾಕೆ ಕಾಣಿಸ್ಬೇಕು ಅಂತ. ನನ್ನ ಹೊಸ ಮಟ್ಟಿಗೆ ಭಗವಂತ ತಾಯಿಗಿಂತ ಹೆಚ್ಚಿಗೆ ಪ್ರೀತಿ ಮಾಡ್ತಾನೆ ಅಂತ ಅನ್ನೋಕೆ ಸಾಧ್ಯ ಇಲ್ಲ. ಅದಕ್ಕೆ ಭಗವಂತನನ್ನು ಕೂಡ ಕರುಣಾಮಯಿ ತಾಯಿ ಅಂತ ಹೇಳಬೇಕಾಗ್ತದೆ. ಕಲ್ಪನೆ ಮಾಡ್ಕೊಳ್ಳಿ, ನಮ್ಮ ಭಾರತ ದೇಶದಲ್ಲಿ ಪ್ರತಿಯೊಂದು ನದಿ, ಬ್ರಹ್ಮಪುತ್ರ ಒಂದು ಬಿಟ್ಟರೆ ಪ್ರತಿಯೊಂದು ನದಿ ಕೂಡ ತಾಯಿ ನಮಗೆ. ನಮ್ಮ ನೆಲ ನಮ್ಮ ತಾಯಿ, ಭೂತಾಯಿ ಅಂತ ಕರಿತೇವೆ. ತಾಯಿಗೆ ಅತ್ಯಂತ ಮಹತ್ವ ಕೊಟ್ಟಂತಹ ದೇಶ ಇದು. ಯಾಕೆ ಕೊಡ್ತು? ನನ್ನ ಪ್ರಕಾರ ಏನೇನೂ ಅಪೇಕ್ಷೆ ಮಾಡದೆ ಎಲ್ಲವನ್ನು ಕೊಡುವಂಥ ಒಂದೇ ಒಂದು ಜೀವ ಅದು ತಾಯಿ. ಇನ್ಯಾರೂ ಇರೋಕ್ಕೆ ಸಾಧ್ಯ ಇಲ್ಲ. ತಾಯಿ ಒಂದೇ ಆಗಿರು. ಮಕ್ಕಳಿಂದ ಏನೂ ಅಪೇಕ್ಷೆ ಮಾಡದೆ ತನ್ನ ಎಲ್ಲವನ್ನು ಕೊಡುವಂಥ ಜೀವ ಅದು. ಒಂದು ಬಹಳ ಹಳೆ ಕಥೆ ಇದೆ, ಚೀನಾ ದೇಶದ್ದು ಅಂತ ಹೇಳ್ತಾರೆ. ತಾಯಿ ಮಗನನ್ನ ತನ್ನ ಕಣ್ಣಲ್ಲಿ ಇಟ್ಕೊಂಡು ಬೆಳೆಸಿದ್ಲು, ತನ್ನಿದ್ದ ಪ್ರೀತಿಯನ್ನೆಲ್ಲ ಸುರಿದು ಚೆನ್ನಾಗಿ ಬೆಳೆಸಿದ್ಲು, ಶಾಲೆ ಕಳಿಸಿದ್ಲು, ಕಾಲೇಜಿಗೆ ಕಳಿಸಿದ್ಲು. ಮದುವೆ ಆಯಿತು. ಮದುವೆ ಆದಮೇಲೆ ಹೊಸ ಹುಡುಗಿ, ಸೆಳೆತ ಜಾಸ್ತಿ ಹುಡುಗನಿಗೆ. ಹುಡುಗಿ ಅಂದ್ಲು, ನಿಮ್ಮ ಅಜ್ಜಿ ನಿಮ್ಮ ಅಮ್ಮನ ಜೊತೆಗೆ ಇರೋಕ್ಕಾಗಲ್ಲ ನನಗೆ ಅಂದ್ಲು. ಅಮ್ಮಂದು ಎಲ್ಲಾದರೂ ಇರೋ ಮಾರಾಯ, ಚೆನ್ನಾಗಿರೋ ನೀನು ಅಂದ್ಲು. ಬೇರೆ ಮನೆ ಮಾಡಿಕೊಂಡು ಗಂಡ ಹೆಂಡತಿ ಇದ್ರು, ಮಗ ಸೊಸೆ. ಸೊಸೆಗೆ ಸಮಾಧಾನ ಆಗಲಿಲ್ಲ, ಯಾಕಂದ್ರೆ ಈ ಮಗ ಮೇಲೆ ಮೇಲೆ ಹೋಗ್ತಿದ್ದ ಅಮ್ಮನ ಮನೆಗೆ, ಅಲ್ಲಿ ಹೋಗೋದೇ ಬಂದ್ ಮಾಡಬೇಕು ಅಂತ ಕ್ಯಾಶ್. ಒಂದು ದಿವಸ ಹೇಳಿದ್ಲಂತೆ, ಕಥೆ ಇದು, ಏನಾದರೂ ಆಗ್ಬೋದು ಕಥೆಯಲ್ಲಿ. ನನಗೆ ವಿಪರೀತ ತಲೆನೋವು ಬರ್ತಾ ಇದೆ, ತಲೆನೋವು ಔಷಧಿ ಇಲ್ಲ, ಎಲ್ಲ ವೈದ್ಯರಿಗೆ ತೋರಿಸಿದ್ರು ತಲೆನೋವು ಕಮ್ಮಿ ಆಗಲಿಲ್ಲ, ಇದ್ರೆ ತಾನೇ ಕಮ್ಮಿ ಆಗೋದು. ಆಕೆ ಹೇಳಿದ್ದು, ಒಂದೊಬ್ಬರೇ ವೈದ್ಯ ಹೇಳಿದ್ದ ನನಗೆ, ಆ ಔಷಧಿ ತೊಗೊಂಡ್ರೆ ತಲೆನೋವು ಕಮ್ಮಿ ಆಗತ್ತಂತೆ. ಹೆಂಡತಿ ಮೇಲೆ ಅತ್ಯಂತ ಪ್ರೀತಿ ಇದ್ದಂತ ಗಂಡ ಕೇಳಿದ, ಏನು ಔಷಧಿ ಹೇಳು ತಂದು ಕೊಡ್ತೀನಿ ಅಂತ. ಆಕೆ ಹೇಳಿದ್ದು, ಏನಿಲ್ಲ, ನಿಮ್ಮ ಅಮ್ಮನ್ನ ಕೊಂದು ಆಕೆ ಹೃದಯ ತೊಗೊಂಡ್ಬರ್ಬೇಕು ನನಗೆ, ಆ ಹೃದಯ ತಿಂದರೆ ನನಗೆ ತಲೆನೋವು ಕಮ್ಮಿ ಆಗುತ್ತೆ ಅಂತ.
ಈ ಪತ್ನಿ ಪ್ರಿಯನಾದಂಥ ಗಂಡ ಒಂದು ದಿವಸ ರಾತ್ರಿ ಅಮ್ಮನ ಮನೆಗೆ ಹೋದ. ಅಮ್ಮ ಪ್ರೀತಿಯಿಂದ ಅಡುಗೆ ಮಾಡಿ ಹಾಕಿದ್ಲು, ಊಟ ಮಾಡಿದ, ಅಮ್ಮನ ಕೊಂದ. ಹೃದಯ ಬಗೆದು ಹೊಸ ಫ್ರೆಶ್ ಇರಬೇಕಲ್ಲ ಹೆಂಡತಿಗೋಸ್ಕರ ಅಂತ ಹೇಳಿ ಒಂದು ಕಾಜಿನ ಬಟ್ಲಲ್ಲಿ ನೀರು ಹಾಕ್ಕೊಂಡು ಹೃದಯ ಇಟ್ಕೊಂಡು ಬರ್ತಾ ಇದ್ದಂತೆ ತನ್ನ ಮನೆಗೆ. ಬರುವಾಗ ದಾರಿಯಲ್ಲಿ ಕತ್ಲೆ, ಈ ಕಡತನದ ಕೆಲಸ ಎಲ್ಲ ಆಗೋದು ಕತ್ಲೆಯಲ್ಲೇನೆ. ಬರ್ಬೇಕಾದ್ರೆ ದಾರಿಯಲ್ಲಿ ಎಡವಿ ಬಿದ್ದ, ಟಳ್ಳಂತ ಆ ಕಾಜಿನ ಬಟ್ಲು ಹೊಡಿತು. ಯಾರೂ ಇಲ್ಲ ಸುತ್ತ, ಗಾಬರಿಯಾಗಿ ನೋಡ್ತಾನೆ, ಧ್ವನಿ ಕೇಳಿಸ್ತಂತೆ, ಪೆಟ್ಟಾಯ್ತಾ ಮಗು, ಪೆಟ್ಟಾಯ್ತಾ ಮಗು ಅಂತ ಕೇಳಿದಂಗೆ ಆಯ್ತಂತೆ. ಯಾರು ಸುತ್ತ ನೋಡಿದ್ರೆ ಯಾರೂ ಇಲ್ಲ, ಆ ಹೃದಯ ಕೇಳ್ತಾ ಇತ್ತಂತೆ, ಮಗು ಪೆಟ್ಟಾಯ್ತಾ ಅಂತ. ಇದು ತಾಯಿ ಹೃದಯ.